ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಶ್ರೀ ಅಶ್ವಥ್ ನಾರಾಯಣ ಅವರು, ಶ್ರೀ ಜ್ಞಾನೇಂದ್ರ ಅವರು, ನಮ್ಮ ಭರತ್ ಶೆಟ್ಟಿ ಅವರು, ಶಿವಮೊಗ್ಗ ಶಾಸಕರು ಮತ್ತು ಸಾಕಷ್ಟು ಜನ ಶಾಸಕರು ಈ ಬಿಲ್ಲನ್ನ ವಿರೋಧಿಸಿ ಇದು ರೆಟ್ರೋಗ್ರೇಡ್ ಇದೆ, ದುರುದ್ದೇಶದಿಂದ ತಂದಿದ್ದೀರಾ, ಗ್ರಾಮೀಣ ಯೂನಿವರ್ಸಿಟಿ ಏನಿದೆ, ವಿಶ್ವವಿದ್ಯಾಲಯ ಇದೆ, ಅದರ ಸ್ವಾತಂತ್ರ್ಯವನ್ನ ಕಿತ್ಕೊಳಕ್ ತಂದಿದ್ದೀರಾ, ಪೊಲಿಟಿಕಲಿ ಮೋಟಿವೇಟೆಡ್ ಇದೆ, ಇದು ನೀವು ಕಾನ್ಫ್ರಂಟೇಷನ್ಗೆ ತಂದಿದ್ದೀರಾ ಅಂತ ಬಹಳ ಜನ ಅಭಿಪ್ರಾಯ ಪಡ್ತಾ ಇದ್ದಾರೆ.
ಇನ್ನು ಹ್ಞೂ ಸರ್, ಬಿಲ್ ಫಸ್ಟ್ ಬಿಲ್ ಚರ್ಚೆನ ಬಹಳ.
ಬಹಳ ಸ್ಪಷ್ಟವಾಗಿ ಮತ್ತೊಮ್ಮೆ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಈ ಬಿಲ್ಲಲ್ಲಿ ಯಾವುದೇ ರೀತಿಯಾದಂತ ನಾವು ರಾಜಕೀಯ ಬೆರ್ಸಕ್ ಹೋಗ್ತಾ ಇಲ್ಲ. It is not politically motivated. ಇದನ್ನ ನಾವು ತಂದಿರೋದು ನಮ್ಮ ವಿಶ್ವವಿದ್ಯಾಲಯವನ್ನ ಚುರುಕುಗೊಳಿಸಲಿಕ್ಕೆ, for better administration, for better functioning more effectively in coordination with the state government. ಆಮೇಲೆ ಎಲ್ಲೂ ಕೂಡ I am sure Ashwath Narayan ಅವರಿಗೆ ಇದ್ರ ಬಗ್ಗೆ ಗೊತ್ತಿರ್ತದೆ, ಯಾಕಂದ್ರೆ ಈ ಪೋರ್ಟ್ಫೋಲಿಯೋನ ಹ್ಯಾಂಡಲ್ ಮಾಡಿದ್ರು ಹೈಯರ್ ಎಜುಕೇಶನ್ ಅಲ್ಲಿ. ಯಾವ ಕಾನೂನಲ್ಲೂ ಕೂಡ ರಾಜ್ಯಪಾಲರು ವಿ ಸಿ ಆಗಲೇಬೇಕು ಅಂತಾನೂ ಎಲ್ಲೂ ಇಲ್ಲ. There is no law in the country that states that the governor only should chancellors. ಈಗ ಒಂದ್ ನಿಮಿಷ, ಈಗ
ಆಯ್ತು, ನಿಮ್ಗೆ ಬೇಕಾದ್ರೆ ನೀವ್ ಹೇಳ್ತೀರಿ, ಅವ್ರಿಗೆ ಬೇಕಾ ಅವ್ರು ಹೇಳ್ತಾರೆ, ಚರ್ಚೆ ಮಾಡಲಾಗ್ತದೆ ಈಗ.
ಈಗ ಬಹಳಷ್ಟು ಜನ ಹೇಳ್ತಾ ಇದ್ರು ಇದು ಬಿಲ್ is unconstitutional, ಇದನ್ನ ನಾವು ಇಲ್ಲೇ ಕೈ ಬಿಡಬೇಕು ಅಂತ. ಸಾಕಷ್ಟು ಉದಾಹರಣೆಗಳಿದೆ. ಈಗ ಎಂ ಎಸ್ ಯೂನಿವರ್ಸಿಟಿ ಬರೋಡಾ, ಅಲ್ಲಿ ಏನ್ ಪಾತ್ರ ಇದೆ ಗವರ್ನರ್ ಅವ್ರದ್ದು? ಎಲ್ಲಿ ಏನೂ ಇಲ್ಲ. Arunachal Pradesh Universities Amendment Act twenty twenty two B J P ಸರ್ಕಾರನೇ ತಂದು, role of governor is limited to visitor, absolutely no power. Ram Manohar Lohia Law University Act ಉತ್ತರ ಪ್ರದೇಶದಲ್ಲಿ ತಂದಿರೋದು, ಅಲ್ಲೂ ಕೂಡ ಮುಖ್ಯಮಂತ್ರಿಗಳೇ ಚೇರ್ಮನ್ ಇರೋದು of general council, C J I ಅವರು ವಿಸಿಟರ್ ಇದ್ದಾರೆ, ಗವರ್ನರ್ದವ್ರ ಪಾತ್ರ ಇಲ್ಲ. ನಮ್ಮ National Law School of India University Act, ಅದರಲ್ಲೂ ಏನು ಪಾತ್ರ ಇಲ್ಲ. ಮತ್ತು ನಿಮ್ಮ ಕರ್ನಾಟಕ ಪ್ರೈವೇಟ್ ಯೂನಿವರ್ಸಿಟಿ ಆಕ್ಟ್ ತಮಗೆ ಗೊತ್ತಿದೆ, ನಾನು ಹೆಚ್ಚೇನು ಹೇಳಕ್ ಹೋಗೋದಿಲ್ಲ. ನೀವು ಇಷ್ಟೆಲ್ಲ ಇದ್ರೂ ಕೂಡ ನಾವು ಪಿಕ್ ಅಂಡ್ ಚೂಸ್ ಮಾಡೋದ್ರಲ್ಲಿ ಅದು ಸರಿ ಇಲ್ಲ. ಆಮೇಲೆ ಬಹಳ ಜನ ಹೇಳಿದ್ರು, ಇಲ್ಲ ಇದು ನಿಮಗೆ ಬೇಕಾಗಿರುವಂತ ವಿ ಸಿ ಹಾಕಿಸ್ಕೊಳ್ಳಿಕ್ ಮಾಡ್ತಾ ಇದೆ ಅಂತ. ಸರ್ಚ್ ಕಮಿಟಿ ಬಗ್ಗೆ ಆ, ಕೆಲವು ಸ ನಮ್ಮ ಮಾಜಿ ಸಚಿವರು ಸದಸ್ಯರು ಪ್ರಸ್ತಾಪ ಮಾಡಿದ್ರು.
ಓಕೆ
ಸರ್, ತಮಗೆ ಗೊತ್ತಿದೆ, ಹೋದ ಬಾರಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲಿ ಆ, ಯಾವಾಗ ಅಪಾಯಿಂಟ್ಮೆಂಟ್ ಆಯ್ತು, ಕೋರ್ಟಿಗೆ ಹೋದ್ರಲ್ವಾ ಸರ್, ಮೂರು ಮೂರುವರೆ ವರ್ಷ ನಾಲ್ಕು ವರ್ಷ ಕೋರ್ಟ್ನಲ್ಲೇ ಇತ್ತು ಅಧ್ಯಕ್ಷರೇ, ಅದೇನು ಮಾಡ್ಲಿಕ್ಕೂ ಆಗಿಲ್ಲ, ಏನೂ ಇಲ್ಲ.
ಓಕೆ
ಸೊ ಹಾಗಾಗಿ ಇವೆಲ್ಲಾನು ಕೂಡ ನಾವು ರಾಜಕೀಯ ಪ್ರೇರಿತ ಆಗಿದ್ದು ಆಗಿದೆ ಅಂತ ಹೇಳೋದು ತಪ್ಪಾಗ್ತದೆ.
ಓಕೆ
ಮತ್ತೆ ಬೋರ್ಡ್ ಆಫ್ ಗವರ್ನರ್ಸ್ ಬಗ್ಗೆ ತಾವು ಸಲಹೆ ಕೊಟ್ರಿ. ಈಗಾಗಲೇ ನಮ್ಮ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮತ್ತು ಅಕಾಡೆಮಿಕ್ ಕೌನ್ಸಿಲ್ನಲ್ಲಿ ಎಂ ಈ ತಜ್ಞರು ಯಾರು ಇರ್ತಾರೆ ಅವ್ರು ಆಗ್ಲೇ ಇರ್ತಾರೆ, ಅವರ ಆಗ್ಲೇ ಅಲ್ಲಿ ಅವರು based on their chair as well as ನೀವು ಯಾರಿಗಾನ ನಾಮಿನೇಟ್ ಕೂಡ ಮಾಡ್ಬೋದು for a tenure of three years ಅಂತ ಆಕ್ಟ್ ಅಲ್ಲಿ ಆಗ್ಲೇ ಇದೆ sir. Twenty six one and thirty three one ಅಲ್ಲಿ ಇದೆ. ಅದು ಭರತ್ ಶೆಟ್ಟಿ ಅವರು ತಾವು ಇಬ್ರು ಕೇಳಿದ್ರಿ. So tenure is already fixed ಅಧ್ಯಕ್ಷರೇ. ಮತ್ತೆ ಮೋರ್ ಇಂಪಾರ್ಟೆಂಟ್ಲಿ ಈಗ ಶರತ್ ಅವರು ಹೇಳ್ದಂಗೆ ಇದು ಪ್ರಶ್ನೆ ಟೈಮು ಸಮಯದಂತ ಅಲ್ಲ, it is for better coordination. ಅದೇ ಶರತ್ ಅವ್ರು ಹೇಳ್ದಾಗೆ ನಮಗೆ ಒಂದು ಸುವರ್ಣ ಅವಕಾಶ ನನಗೆ ಸಿಕ್ಕಿದೆ. ನಾನು I T B T ಸಚಿವನು ಕೂಡ ನಾನೇ ಇದ್ದೀನಿ. ಈಗ ತಂತ್ರಜ್ಞಾನ ಎಲ್ಲ ಕಡೆ ಇದೆ. ಮೊನ್ನೆ ಅಶ್ವಥ್ ಅವರಿಗೆ ಸಿ ಕ್ಯಾಂಪ್ ಬಗ್ಗೆ ಚೆನ್ನಾಗಿದೆ, ನೀವು ನೋಡಿದ್ದೀರಾ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ನಲ್ಲಿ ಎಷ್ಟು ಒಳ್ಳೊಳ್ಳೆ ಆವಿಷ್ಕಾರಗಳು, ಎಷ್ಟು ಒಳ್ಳೊಳ್ಳೆ ಸಂಶೋಧನೆಗಳಾಗ್ತಾ ಇದೆ ಅಂತ. ಅದೇ ಎಕೋಸಿಸ್ಟಮ್ ನ ನಾವು ಅಲ್ಲಿ ಕಟ್ಟಬೇಕು ಅಂದ್ರೆ ನಾವು ಗುಣಮಟ್ಟವಾದಂತ ಶಿಕ್ಷಣ ಕೊಡಬೇಕು, ಸಂಶೋಧನೆ ಮಾಡಬೇಕು, ತರಬೇತಿ ಕೊಡಬೇಕು, ಇನ್ಕ್ಯುಬೇಟರ್ ಫೆಸಿಲಿಟೀಸ್ ಮಾಡಬೇಕು, ಉದ್ಯಮಶೀಲತೆ ಹೆಚ್ಚಿಸಬೇಕು, ಹೊಸ ಆವಿಷ್ಕಾರಗಳು ಬರಬೇಕು. ಇದು ಇನ್ಫಾರ್ಮೇಶನ್ ಟೆಕ್ನಾಲಜಿನೂ ಹೌದು, ಬಯೋಟೆಕ್ನಾಲಜಿನೂ ಹೌದು. ಈಗ ನಮ್ ಕಡೆ ನಾವು ಒಂದು ಪ್ರಯೋಗ ಮಾಡ್ತಾ ಇದೀವಿ ಸರ್.
ಏನು ಮೂರು ಬರ್ಬೇಕಾ?
ತೊಗರಿದ ತೊಗರಿನ ಪ್ರೋಟೀನ್ ಅಂಶ ಮಾತ್ರ ತೆಗೆದು ಹೆಚ್ಚು ನಾವು ಹೇಗೆ ಅದಕ್ಕೆ ಆ, ಏನು ಇದು ಶಕ್ತಿ ಕೊಡ್ಬೋದು ಅಂದ್ಬಿಟ್ಟು. So we are trying and all this should happen even in Gadag, just like how it's happening in Bangalore. So ಅದರಿಂದ ಇವೆಲ್ಲ ಇದು ನಾನು ಹೇಳ್ದಂಗೆ ನನಗೊಂದು ಅವಕಾಶ ಇದೆ, ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಆವಿಷ್ಕಾರವನ್ನ ಮೇನ್ ಸ್ಟ್ರೀಮಿಗೆ ತರಲಿಕ್ಕೆ ಥ್ರೂ these rural universities. ಅದಕ್ಕೆ ಬೆಟರ್ ಕೋಆರ್ಡಿನೇಷನ್ ಬೇಕಾಗಿರೋದ್ರಿಂದ ನಾವು ಮಾಡ್ತಾ ಇದೀವಿ. ಈಗ ಅವ್ರು ಏನೇನ್ ಕ್ಲಾರಿಫಿಕೇಶನ್ ಕೇಳಿದ್ರೆ ಅದೆಲ್ಲಾನು ಕೂಡ ನಾನು ನೀಡಿದ್ದೇನೆ.
ಓಕೆ
ಮತ್ತೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಸ್ಗಳಿದೆ. Doctor J S Yadav versus State of U P, Rameshwar Prasad versus Union of India, State of West Bengal versus Anwar Ali, ಇಲ್ಲೆಲ್ಲದರಲ್ಲೂ ಬಹಳ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಏನಂದ್ರೆ ಅಂದ್ರೆ state has the right to legislate on the matter of higher education.
Okay
ಅದನ್ನ ಎಕ್ಸರ್ಸೈಸ್ ಮಾಡೋದ್ರಲ್ಲಿ ತಪ್ಪೇನಿದೆ? ಅಂಡ್ ಕೊನೆಯದಾಗಿ ಬಿ ಆರ್ ಪಾಟೀಲ್ ಸಾಹೇಬರು ಒಂದು ಬಹಳ ಉತ್ತಮ ಒಂದು ಸಲಹೆಯನ್ನು ನೀಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಗಾಂಧೀಜಿಯವರು ಈ ಪುಣ್ಯಭೂಮಿಗೆ ಬಂದು ನೂರು ವರ್ಷ ಆಗಿರೋದ್ರಿಂದ ಈ ಬಿಲ್ಲು ಕೂಡ ಇವಾಗ ಬರೋದ್ರಿಂದ ನಮ್ಮ ವಿಶ್ವವಿದ್ಯಾಲಯನ ಮಹಾತ್ಮ ಗಾಂಧೀಜಿಯವರ ಹೆಸರಿಗೆ ಮಾಡಬೇಕು ಅಂದ್ಬಿಟ್ಟು ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅದನ್ನು ಕೂಡ ನಾವು ಆದಷ್ಟು ಬೇಗ ನಾವು ಮಾಡ್ತೀವಿ ಅಂತ ನಾವು ಹೇಳ್ತಾ, ಕೊನೆಯದಾಗಿ ಈ ನಮ್ಮ ಏನ್ ವಿಧೇಯಕನ್ನ ನಾವು ತಂದಿದ್ದೇವೆ ಅಧ್ಯಕ್ಷರೇ, ಇದು ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಯಾವುದೇ ಕನ್ಫ್ರಂಟೇಷನ್ ನಮಗೆ ಅವಶ್ಯಕತೆ ಇಲ್ಲ. ನಾವು ಒಂದು ಉತ್ತಮವಾದಂತಹ ಆಡಳಿತ ಕೊಡಬೇಕು, ನಮ್ಮ ಮಕ್ಕಳು ನಮ್ಮ ವಿದ್ಯಾರ್ಥಿಗಳಿಗೆ ಗುಣಮಟ್ಟವಾದಂತಹ ಶಿಕ್ಷಣ ಕೊಡಬೇಕು, ತರಬೇತಿ ಕೊಡಬೇಕು, ಉದ್ಯಮಶೀಲತೆ ಕೊಡಬೇಕು, ಹೊಸ ಆವಿಷ್ಕಾರಗಳಿಗೆ ಅವಕಾಶ ಕೊಡಬೇಕು ಸಂಶೋಧನೆ ಮುಖಾಂತರ ಅಂದ್ಬಿಟ್ಟು ಈ ಬಿಲ್ಲನ್ನ ತಂದಿದ್ದೀವಿ. ಈ ಗ್ರಾಮೀಣ ವಿಶ್ವವಿದ್ಯಾಲಯ ಏನಿದೆ ಇದು ಒಂದು ಮಾದರಿ ವಿಶ್ವವಿದ್ಯಾಲಯ ಮಾಡಿ ಇಡೀ ರಾಷ್ಟ್ರಕ್ಕೆ ಒಂದು ಗುರುತಿಸುವಂಗೆ ಕೆಲಸ ಮಾಡಬೇಕು ಅಂತ ಈ ಬಿಲ್ಲನ್ನ ತಂದಿರೋದು.
ಓಕೆ
ದಯವಿಟ್ಟು ಇದನ್ನ ಪಾಸ್ ಮಾಡಿಕೊಡ್ಲಿಕ್ಕೆ ತಮ್ಮೆಲ್ಲರ ಹತ್ರ ನನ್ನ ವಿನಂತಿ ಇದೆ.
ಈಗ ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಐದರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಐದರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು,
ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಸಾಲಿನ ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ ಹಾಗೂ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.